Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಜ್ಞಾ ಎಂ ಎಚ್. ನಾನು ತೃತೀಯ ಬಿ ಎಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇವತ್ತು ನನಗೆ best outgoing student girl award ಸಿಕ್ಕಿದೆ. ನನಗೆ ತುಂಬ ಹೆಮ್ಮೆ ಅನಿಸ್ತಿದೆ. ನಾನು ಪಿ ಯು ಸಿನೂ ಇಲ್ಲಿ ಕಾವೇರಿ ಕಾಲೇಜಲ್ಲೇ ಮಾಡಿದ್ದು. Like I completed my P U C in Kaveri College, Kaveri P U College and also degree. And ನಾನು ಹೈಸ್ಕೂಲ್ ಲಯನ್ಸಲ್ಲಿ ಮಾಡಿದ್ದು. ನನಗೆ ನಮ್ಮ ಮನೆಯ ಪಕ್ಕದಲ್ಲಿರೋ ಕಾಲೇಜಲ್ಲೇ ಓದಬೇಕು ಅಂತ ತುಂಬ ಆಸೆ ಇತ್ತು, ಮನೆಯಿಂದಲೇ ಹೋಗೋ ಥರ. ಅದಕ್ಕೆ ಈ ಕಾಲೇಜ್ ನನಗೆ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆಗಿತ್ತೆ. ಇದರಲ್ಲಿ ಎನ್ ಸಿ ಸಿ ಇದ್ದ ಕಾರಣ ನಾನು ಇಲ್ಲಿ ಬಂದಿದ್ದು. ನಾನು ಎನ್ ಸಿ ಸಿ ಸೇರಿದೆ ಫಸ್ಟ್ ಇಯರಲ್ಲಿ. ಫಸ್ಟ್ ಇಯರ್ ಡಿಗ್ರಿಲಿ ನನ್ನ ಎನ್ ಸಿ ಸಿ ಮುಗೀತು, ಸಿ ಸರ್ಟಿಫಿಕೇಟ್ ಸಿಕ್ತು, ಸೀನಿಯರ್ ಅಂಡರ್ ಆಫೀಸ್ ಆಗಿ ಆಫೀಸರ್ ಆಗಿದ್ದೆ. ನನಗೆ ಎನ್ ಸಿ ಸಿಯಲ್ಲಿ ಸಿ ಸರ್ಟಿಫಿಕೇಟು ಸಿಕ್ಕಿದೆ. ನಾನು ಹಲವಾರು ಕ್ಯಾಂಪ್ಗಳನ್ನು ಅಟೆಂಡ್ ಮಾಡಿದ್ದೀನಿ. ಅದರಲ್ಲೊಂದು ರಾಷ್ಟ್ರಮಟ್ಟದ ಕ್ಯಾಂಪ್ ಇ ಬಿ ಎಸ್ ಬಿಯಲ್ಲೂ ಅಟೆಂಡ್ ಮಾಡಿದ್ದೀನಿ. ನನಗೆ ಈ ಕಾಲೇಜಲ್ಲಿ ಸಿಕ್ಕಿರುವಂಥ ಫೆಸಿಲಿಟೀಸ್ ಬೇರೆ ಯಾವುದು ಕಾಲೇಜಲ್ಲಿ ಸಿಗಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಫಸ್ಟ್ ಇಯರ್ ಪಿ ಯು ಸಿಯಿಂದ ಈಗ ಫೈನಲ್ ಇಯರ್ ಡಿಗ್ರಿವರೆಗೆ ಐದು ವರ್ಷ ಈ ಕಾಲೇಜಲ್ಲಿ ನನ್ನ ಲೀಡರ್ಶಿಪ್ ಡೆವ ಲೀಡರ್ಶಿಪ್ ಕ್ವಾಲಿಟಿನ ಅಷ್ಟು ಡೆವಲಪ್ ಮಾಡ್ಕೊಂಡಿದ್ದೀನಿ. ನನ್ನ ಕಾನ್ಫಿಡೆನ್ಸ್ ಎಲ್ಲದೂ ಲೈಕ್ ಮೇಲೆ ಇದೆ. ಲೈಕ್ ಈ ಕಾಲೇಜಿಗೆ ಒಂದು thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಾವು ಕಾಲೇಜಲ್ಲಿ ಈ ಕಾಲೇಜ್ನ ಸೇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಯೂತ್ಸಿಗೆ ಆಗಲಿ, ನಿಮ್ಮ ಯುವಕರಿಗಾಗಲಿ, ಯುವತಿಯರಿಗಾಗಿ ತಾವು ಒಂದು ಅವಾರ್ಡಿಗಾಗಿ ಏನು ಹೇಳಕ್ಕೆ ಇಷ್ಟ?
ನಾನು ನನಗೆ ಈ best outgoing student award ಸಿಕ್ಕಿದ್ದಕ್ಕೆ ತುಂಬ ಹೆಮ್ಮೆ ಅನಿಸ್ತಿದೆ. ಮತ್ತು ಇದು ಲೈಕ್ ನನ್ನೊಬ್ಬಳಿಗೆ ಅಲ್ಲ, ನಿಮ್ಮೆಲ್ಲರಿಗೂ ಸಿಗಬಹುದು. ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಓದೋದು ಮಾತ್ರ ಅಲ್ಲ, N C C, N S S, cultural, sports ಎಲ್ಲದಕ್ಕೆ ಭಾಗವಹಿಸಿ, ಎಲ್ಲದರಲ್ಲೂ ಮುಂದುವರಿಯಿರಿ. ನಿಮ್ಮ ಪರ್ಸ್ನಾಲಿಟಿ ಡೆವಲಪ್ಮೆಂಟ್, ಕಾನ್ಫಿಡೆನ್ಸ್ ಎಲ್ಲ ಹೀಗೆಯೇ ಬರುತ್ತದೆ. ಲೈ ನಮ್ಮಲ್ಲಿ ಲೈಬ್ರರಿ ಇದೆ, ಒಳ್ಳೆ ಬಳಕೆ ಮಾಡಿ. ನಾನು ಲೈಕ್ ಫ್ರೀ ಪೀರಿಯಡಲ್ಲಿ ಲೈಬ್ರರಿಗೆ ಹೋಗಿ ಬುಕ್ಸ್ಗಳನ್ನೆಲ್ಲ ಓದ್ತಿದ್ದೆ. ಹಲವಾರು ಬೇಕಾದ ವಿಷಯದ ಬುಕ್ಸ್ಗಳೆಲ್ಲ ಲಭ್ಯವಿದೆ ನಮ್ಮ ಲೈಬ್ರರಿಲಿ. ನಾನು ಬಿ ಎ ಬಿ ಎ ತಗೊಂಡಿದ್ದು ಪಿ ಯು ಸಿಯಿಂದ. ಬಿ ಎಯಲ್ಲಿ ನಾನು ಇಷ್ಟ ನಾನು ಮಕ್ಕಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನನ್ನ ನನ್ನ ಆಸೆ I A S officer ಆಗಬೇಕು ಅಂತ. ಅದಕ್ಕೆ ನಾನು ಬಿ ಎ ತಗೊಂಡೆ. ನಿಮ್ಮೆಲ್ಲರಿಗೂ ಒಂದೊಂದು ಗೋಲ್, ಏಮ್, ಗುರಿನ ನಮ್ಮ ಟೀಚರ್ಸ್ ಹೇಳ್ಕೊಡ್ತಾರೆ. ನಿಮಗೇನಾದರೂ ಡೌಟ್ ಇದ್ದರೂ ನನ್ನ ನಮ್ಮ ಟೀಚರ್ಸ್ ಹೇಳ್ಕೊಡ್ತಾರೆ. ಎಲ್ಲರೂ ಉಪಯೋಗ ಪಡೆಯಿರಿ.
ಎಲ್ಲರಿಗೂ ನಮಸ್ಕಾರ. ನಾನು ಈ ಕಾಲೇಜಿನ ಉಪಾಧ್ಯಕ್ಷ ಸಚಿನ್ ಅಯ್ಯಪ್ಪ ಚಿಮ್ಮಣಮಡ. ಇವತ್ತು ಇಲ್ಲಿ ನಾವು ಅದ್ಧೂರಿಯಾಗಿ ಕಾಲೇಜ್ ಡೇನ ಆಚರಿಸ್ತಿದ್ವಿ. ಯಾ- ಇಲ್ಲಿ ನೋಡ್ಬೋದು, ಎಲ್ಲ ಮಕ್ಕಳು ಅಚ್ಚುಕಟ್ಟಾಗಿ ಎಲ್ಲ ನೀಟಾಗಿ ಬಂದು ಆ, ಎಲ್ಲ ಇಲ್ಲಿ ಸೇರಿದ್ದಾರೆ. ಹಾಗೂ ಡಿಸಿಪ್ಲಿನ್ ಅಂದರೆ ನಮ್ಮ ಕಾಲೇಜ್ ಫಸ್ಟ್ ಅಂತ ಹೇಳ್ಬೋದು. ಎಲ್ಲ ಸ್ಟೂಡೆಂಟ್ಸ್ ಎಷ್ಟು ಡಿಸಿಪ್ಲಿನಲ್ಲಾಗಿದ್ದಾರೆ.
ತಮ್ಗೆ ಅವಾರ್ಡ್ ಬಂದಿದೆಲ್ಲ?
ನಮ್ಮ ನನಗೆ ಇವತ್ತು ಇವತ್ತು best student of the year ಅಂತ ಅವಾರ್ಡ್ ಸಿಕ್ಕಿದೆ. ಯಾಕಂದರೆ ಇಲ್ಲಿ ಕಾಲೇಜ್ ಬರೀ ಕ ಬರೀ ಸ್ಟಡೀಸ್ ಅಂಕ ಇರಲ್ಲ, ಸ್ಪೋರ್ಟ್ಸ್, ಕಲ್ಚರಲ್ ಆ್ಯಕ್ಟಿವಿಟೀಸ್ ಮತ್ತು ಬೇರೆ ಕಡೆ ಫೆಸ್ಟ್ ಮತ್ತು ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಒಂದು ಪ್ರಾಬ್ಲಮ್ ಇರಲ್ಲ. ಮತ್ತು ಇಲ್ಲಿ ಲೀಡರ್ಸ್, ಒಳ್ಳೆ ಒಳ್ಳೆ ಲೀಡರ್ಸ್, ಅದರಲ್ಲಿ ನಾನು ಒಬ್ಬ. ನಮ್ಮ ಟೀಮಲ್ಲಿ ಮತ್ತು ಸರ್ಸ್, ಲೆಕ್ಚರ್ಸ್ ಅವರೆಲ್ಲ ಎಂತ ಎಂಥ ಪ್ರೋಗ್ರಾಮ್ ಇದ್ದರೂ ನಮಗೇನಾದರೂ ಬೇಕಾದರೆ ಫುಲ್ ಹೆಲ್ಪ್ ಮಾಡ್ತಾರೆ. ಒಂದು ಯಾವುದೂ ತೊಂದರೆ ಇಲ್ಲ. ಮತ್ತು ಈ ಕಾಲೇಜಿನ ಒಂದು ಇದೇನೆಂದರೆ, ಇಲ್ಲಿ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇರೋದ್ರಿಂದ ಹಲವಾರು ವಿದ್ಯಾರ್ಥಿಗಳಿಗೆ ಒಳ್ಳೆ ಶಿಕ್ಷಣ ಸಿಗ್ತಾ ಇದೆ. ಅದರಿಂದ ತುಂಬ ಮಕ್ಕಳಿಗೆ ಉಪಯೋಗವಾಗ್ತಿದೆ. ಇಲ್ಲಿಂದ ತುಂಬ ತುಂಬ ದೊಡ್ಡ ದೊಡ್ಡ ಹೆಸರು ಮಾಡಿದವರು ಇದ್ದಾರೆ, ಇಂಟರ್ನ್ಯಾಷನಲ್ ಗಂಟ ಹೆಸರು ಮಾಡಿದವರು ಇದ್ದಾರೆ. ಬರೀ ಓದೋದ್ರಲ್ಲಿ ಮಾತ್ರ ಅಲ್ಲ, ಸ್ಪೋರ್ಟ್ಸಲ್ಲಿದ್ದಾರೆ, ಕಲ್ಚರಲ್ಸಲ್ಲಿದ್ದಾರೆ. ಇಲ್ಲಿಂದ ಹೋಗಿ ದೊಡ್ಡ ದೊಡ್ಡ ಹೆಸರು ಮಾಡಿದವರು ತುಂಬ ಜನ ಇದ್ದಾರೆ. ಹಾಗಾಗಿ ಈ ಕಾಲೇಜು ಒಂದು ಒಳ್ಳೆಯ ಕಾಲೇಜ್ ಎಂದು ಹೇಳ್ತೀನಿ, ಕಾವೇರಿ ಕಾಲೇಜ್ ಗೋಣಿಕೊಪ್ಪಲು ಅಂತ ಹೇಳುತ್ತಾ ನಾನು ಈ ಮಾತನ್ನು ಮುಗಿಸ್ತಿದ್ದೇನೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.